ನಂಬ್ತಿರೋ ಬಿಡ್ತಿರೋ, ಈ ಚುನಾವಣೆಯಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅಂತ ಇನ್ನೂ ನನಗೆ ಅರ್ಥ ಆಗ್ತಾ ಇಲ್ಲ. ಆಗ ಮುಳಬಾಗಿಲು ಕ್ಷೇತ್ರದಿಂದ ಗೊಲ್ಲಳ್ಳಿ ಹನುಮಪ್ಪನವರು ಒಂದು ಮತದಿಂದ ಚುನಾಯಿತರಾದರು ಚುನಾಯಿತರಾದರು ಒಂದು ಮತ. ಆಗ ಅವ್ರನ್ನ ಭುಜದ ಮೇಲೆ ಕೂರಿಸ್ಕೊಂಡು ಜೈ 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 ಅನ್ಕೊಂಡು ಎಲ್ಲ ಬರ್ತಾ ಇದ್ರು, ಜೈ ಜೈ ಅನ್ಸ್ಕೋಬೇಕು ಅಂತ. ಅದು ನಾಲ್ಕು ಸಾರಿ ಜೈ ಅನ್ಸ್ಕೊಂಡಿದ್ದೀನಿ. ಎಸ್ ಎನ್ ಎಫ್ ಸೂತ್ರ ಮತ್ತು ಕೆಲವ್ರಿಗೆ ಜಿಡ್ಡು ಅಂದ್ರೆ ಏನು ಗೊತ್ತಿಲ್ಲ, ಎಸ್ ಎನ್ ಎಫ್ ಅಂದ್ರೆ ಏನು ಗೊತ್ತಿಲ್ಲ, ಆದರೂ ಡೈರೆಕ್ಟರ್ಗಳಾಗಬೇಕು ಅಂತಾರೆ. ಎಲ್ಲ ಸಹಾಯ ತಗೊಂಡ್ರು, ಆದರೆ ಬೆನ್ನಿಗೆ ಚೂರಿ ಹಾಕಿದ್ರು. ಮಿನಿಮಮ್ ಕನಿಷ್ಠ ಐವತ್ತು ಅರವತ್ತು ಮತಗಳ ಮೇಲೆ ಬರುತ್ತೆ ಅಂದ್ಕೊಂಡೆ. ಯಾಕೆಂದ್ರೆ ನಾನು ಮಾಡಿದೆ, ಯಾಕೆ ನನ್ನ ಮುಖ ನೋಡಿ ನೋಡಿ ಸಾಕಾಗಿದ್ದೀನ ಪಾಪ, ಗೊತ್ತಾಗಲಿಲ್ಲ. ಅಯ್ಯೋ ಈ ನಲ್ಮಗ ಎನ್ನಾಳ್ರ ಸೂಸೆದೆ పోనీ ಯಾವ್ದನ್ನ తెల్లమగం తెస్తాము ಅಂತೇಳಿ ಏನನ್ನ ಮನಸ್ಸು ಮಾಡಿದ್ರೇನೋ ಗೊತ್ತಿಲ್ಲ. ಆದರೆ ಆ ದೇವ್ರ ನಾನು ನಮ್ಮ ಅಧ್ಯಕ್ಷರುಗಳಲ್ಲಿ ಕಾರ್ಯದರ್ಶಿಗಳಲ್ಲಿ ಒಂದೇ ಒಂದು ಮನವಿ ನಂದೇನು ಅಂತಂದ್ರೆ, ನೀವು ಯಾರಿಗಾದ್ರೂ ಮಾಡಿ, ಯಾವ ವ್ಯಕ್ತಿಗಾದ್ರೂ ಮಾಡಿ, ಧೈರ್ಯವಾಗಿ ನಾನು ಇವನಿಗೆ ಮಾಡೋದು ಅಂತೇಳಿ ಅವತ್ತು ನಿಮ್ಮನ್ನು ಒಪ್ಕೊಳ್ತೀನಿ. వాడొస్తే వాని దగ్గర తీసుకునేది, ఈడొస్తే ఈయన దగ్గర తీసుకునేది, ఈడొస్తే ఈయన దగ్గర తీసుకునేది. ಏನ್ರಿ ಅವತಾರ? ಓ ಬೆಳಗ್ಗೆ ಒಂದು ನಾಟಕ, ಸಾಯಂಕಾಲ. ಈಗ ನಾನು ನಾಟಕ ಆಡಿದ್ರೆ ನನಗೂ ಬರೋದು ನಾಟಕ ಆಡಿ ತೋರಿಸ್ಲಾ? ನನಗೂ ಬರುತ್ತೆ ನಾಟಕ ಆಡೋದು, ತೋರಿಸಿ ಅಂದರೆ ನಾಟಕ ಆಡಿ ತೋರಿಸ್ತೀನಿ. ಈಗ ಅಧಿಕಾರ ನನ್ನ ಕೈಯಲ್ಲಿದೆ. ಆದರೆ ಅಂತ ಕಚ ಓಹೋ ಬೆಳಗ್ಗೆ ಒಂದು ಕಡೆ, ಮಧ್ಯಾಹ್ನ ಒಂದು ಕಡೆ, ಸಾಯಂಕಾಲ ಒಂದು ಕಡೆ. ದಯವಿಟ್ಟು ರೈತರು ಅನ್ನೋ ಒಂದು ಪದಕ್ಕೆ ಅವಮಾನ ಮಾಡಬೇಡಿ.
ಇದಾಗ್ತದೆ. ಹಾಗಂತೇಳಿ the B V ಸ್ವಾಮೇಗೌಡ್ರೆ ಮತ್ತು ನೂತನವಾಗಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಆದಂಥ ರಘುಪತಿ ರೆಡ್ಡಿಯವರೇ, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಒಂದು ಚುನಾವಣೆಯಲ್ಲಿ ಉಸ್ತುವಾರಿ ವಹಿಸಿಕೊಂಡು ನಾವು ಜ ಜೈಬೇರಿ ಬಾರಿಸಲಿಕ್ಕೆ ಕಾರಣರಾದಂಥವರು ಆದಂಥ ಆನಂದ್ ರೆಡ್ಡಿಯವರೇ, ಮಿತ್ರರಾದಂಥ ಮುರಳಿಯವರೇ, ಜಗದೀಶ್ ಅವರೇ, ಮುನ್ಸಾಮ್ಗೌಡ್ರೆ, ಮತ್ತು ಬೇವಳ್ಳಿ ಶಂಕರಣ್ಣವರೇ, ಅಶೋಕ್ ಅವರೇ, ರಘು ಅವರೇ, ಆನಂದ್ ಅವರೇ, ನಮ್ಮ ಆತ್ಮೀಯ ಮಿತ್ರರಾದಂಥ ಡೆಕನ್ ಶ್ರೀನಿವಾಸ್ ಅವರೇ, ನಮ್ಮ ಆತ್ಮೀಯರು ವಕೀಲರು, ನಮ್ಮ ಸನ್ಮಿತ್ರರಾದಂಥ ಶ್ರೀನಿವಾಸ ರೆಡ್ಡಿ ಅವರೇ, ಪ್ರಭಾಕರ್ ಅವರೇ, ಶಂಕರ್ ಅವರೇ, ಅಶೋಕ್ ಅವರೇ, ಭಾಳ ಜನ ಇದ್ದಾರೆ. ರಘುಪತಿ ರೆಡ್ಡಿ ಅವರೇ, ಗೋಪಾಲ್ ಅವರೇ, ನಮ್ಮ ಪೆದ್ದೂರು ಭಾಸ್ಕರ್ ಅವರೇ, ಎಲ್ಲ ಅಧ್ಯಕ್ಷರೇ, ನಮ್ಮ ಡೆಪ್ಟಿ ಮ್ಯಾನೇಜರ್ ಆದಂಥ ಕಿರಣ್ ಅವರೇ, ಎಲ್ಲ ನಮ್ಮ ಶಿಬಿರ ಕಚೇರಿಯ ಅಧಿಕಾರಿಗಳೇ, ಪತ್ರಕರ್ತ ಮಿತ್ರರೇ, ಎಲ್ಲ ಬಂಧುಗಳೇ, ಎಲ್ಲ ಅಧ್ಯಕ್ಷರ ಮಿತ್ರರೇ, ಕಾರ್ಯದರ್ಶಿಗಳೇ, ಈಗಾಗಲೇ ಎಲ್ಲರೂ ಕೂಡ ತಮ್ಮ ಭಾವನೆಗಳನ್ನು ಹಂಚಿಕೊಂಡಿದ್ದಾರೆ. ಇವತ್ತು ಭಾಳ ಸಂತೋಷದಿಂದ ನಮ್ಮ ಈ ಒಂದು ಕಚೇರಿಗೆ ನೂತನವಾಗಿ ಪ್ರವೇಶವನ್ನು ನಾವು ಮಾಡ್ತಾಯಿದ್ದೀವಿ. ನನಗೇನು ಹೊಸದೇನಲ್ಲ, ನಾನೀಗಾಗಲೇ ನಾಲ್ಕನೇ ಬಾರಿ ಕಾಲಿಡ್ತಾ ಇರ್ತಕ್ಕಂಥದ್ದು. ಆದರೆ ನಮ್ಮ ಸ್ವಾಮೇಗೌಡರು ನೂತನವಾಗಿ ತಮ್ಮ ಬಲಗಾಲಿಟ್ಟು ಪ್ರವೇಶಿಸಿದ್ದಾರೆ. ಅವರು ಕೂಡ ನನ್ನ ರೀತಿಯೇ ಮುಂದಕ್ಕೆ ಜೈಬೇರಿ ಬಾರಿಸ್ಲಿ ಅಂತೇಳಿ ನಾನು ಆಶಾಭಾವನೆ ಹೊಂದಿದ್ದೀನಿ.
ಬಂಧುಗಳೇ, ನಿಜಕ್ಕೂ ಕೂಡ ನಾನು ಐದು ಚುನಾವಣೆಗಳನ್ನ ಎದುರಿಸಿದ್ದೀನಿ. ಐದು ಚುನಾವಣೆಯಲ್ಲಿ ಒಂದು ಚುನಾವಣೆಯಲ್ಲಿ ಮೂರ್ನಾಲ್ಕು ಹೋಟೆಲ್ ಸೋತೆ. ಎಲ್ಲ ನಾಲ್ಕು ಚುನಾವಣೆಗಳನ್ನ ಕೂಡ ಗೆದ್ದಿದ್ದೀನಿ. ಇದು ಐದನೇ ಚುನಾವಣೆ. ನಂಬ್ತಿರೋ ಬಿಡ್ತಿರೋ, ಈ ಚುನಾವಣೆಯಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅಂತ ಇನ್ನೂ ನನಗೆ ಅರ್ಥ ಆಗ್ತಾ ಇಲ್ಲ. ಅಷ್ಟೊಂದು ಕಠಿಣವಾದಂಥ ಒಂದು ಚುನಾವಣೆ ಇದಾಗಿತ್ತು. ಅಧ್ಯಕ್ಷರುಗಳಿಗೆ ನಾನು ಭಾಳ ಗೌರವ ಕೊಡ್ತಾ ಇದ್ದೆ, ಕಾರ್ಯದರ್ಶಿಗಳಿಗೂ ಕೂಡ ಭಾಳ ಗೌರವ ಕೊಡ್ತಾ ಇದ್ದೆ. ಅಂದರೆ ಸ್ವಲ್ಪ ಸ್ಟ್ರಿಕ್ಟಾಗೇ ಇರ್ತಾ ಇದ್ದೆ. ಅದು ನನ್ನ ಗುಣ. ನನಗೆ ಈ ಒಂದು ಫೀಲ್ಡ್ನಲ್ಲಿ ನಾನು ಅನೇಕ ಬಾರಿ ಹೇಳಿದ್ದೀನಿ, ಈ ಹಾಲು ಉತ್ಪಾದನೆಯ ಒಂದು ಫೀಲ್ಡ್ ಏನಿದೆ ಇದಕ್ಕೆ ಬರಬೇಕಂದ್ರೆ ಕಾರಣ ಏನು ಅಂತ ನಾನು ಆಗಾಗಲೇ ಅನೇಕ ಸಾರಿ ಹೇಳಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೋಲಾರ ಹಾಲು ಒಕ್ಕೂಟ ಪ್ರಾರಂಭ ಆಗಿದ್ದು. ನಮ್ಮ ಮನೆ ಇದ್ದಿದ್ದು ನಮ್ಮ ಚಿಕ್ಕಪ್ಪ ಅವ್ರ ಮನೆ ಕಾಲೇಜು, ಕೋಲಾರ ಕಾಲೇಜು ಮುಂದೆ ಯೂತ್ ಸೆಂಟ್ರ್ ಅಂತಿದೆ. ಯೂತ್ ಸೆಂಟ್ರ್ ಮುಂದೆ ನಮ್ಮ ಮನೆ ಇದ್ದಿದ್ದು. ನಾನು ಬೆಂಗಳೂರಿನಲ್ಲಿ ಓದ್ತಾ ಇದ್ದೆ. ಅಲ್ಲಿ ಮನೆಗೆ ಬಂದಿದ್ದೆ ಅವತ್ತು ಎಂಬತ್ತೇಳರಲ್ಲಿ. ನಂದು ಎಂಬತ್ತೈದಕ್ಕೆ ಎಲ್ ಎಲ್ ಬಿ ಮುಗ್ದಿತ್ತು. ಸ್ವಲ್ಪ ಕೆ ಎ ಎಸ್ ಆಗಿ ಏನೋ ಆಫೀಸರ್ ಆಗೋಣ ಅಂತ ನಾನು ಇನ್ನೂ ಓದ್ತಾ ಇದ್ದೆ. ಎಂಬತ್ತೇಳಕ್ಕೆ ಅಲ್ಲಿ ಮನೆಗೆ ಬಂದೆ. ನಮ್ಮ ಮನೆಗೆ ಬಂದಾಗ ಅಲ್ಲೊಂದು ಚುನಾವಣೆ ನಡೀತಾ ಇತ್ತು. ಏನು ಚುನಾವಣೆ ಅಂದರೆ ಇದೇ ಹಾಲು ಒಕ್ಕೂಟದ ಚುನಾವಣೆ ಪ್ರಪ್ರಥಮ ಬಾರಿಗೆ ನಡೀತಾ ಇತ್ತು. ನಡೆದಾಗ ಆಗ ಮುಳಬಾಗಿಲು ಕ್ಷೇತ್ರದಿಂದ ಗೊಲ್ಲಳ್ಳಿ ಹನುಮಪ್ಪನವರು ಒಂದು ಮತದಿಂದ ಚುನಾಯಿತರಾದರು. ಒಂದು ಮತದಿಂದ ಅಥವಾ ಲಾಟ್ರಿನಲ್ಲಿ ಚುನಾಯಿತರಾದರು. ಆಗ ಅವ್ರನ್ನ ಭುಜದ ಮೇಲೆ ಕೂರಿಸ್ಕೊಂಡು ಜೈ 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 ಅಂದ್ಕೊಂಡು ಎಲ್ಲ ಬರ್ತಾ ಇದ್ರು. ಆಗ ಮನ್ಸಲ್ಲಿ ಬಿತ್ತು ನನಗೆ, ನಾನು ಯಾವತ್ತೂ ಒಂದು ದಿವಸ ಜೈ ಜೈ ಅನ್ಸ್ಕೋಬೇಕು ಅಂತ. ಅದು ನಾಲ್ಕು ಸಾರಿ ಜೈ ಅನ್ಸ್ಕೊಂಡಿದ್ದೀನಿ.
ಒಂದನ್ನ ನಾನು ಹೇಳೋಕೆ ಬಯಸ್ತೀನಿ, ನಾನು ಸುಲಭವಾಗಿ ಏನು ಡೈರೆಕ್ಟರ್ ಆಗಲಿಲ್ಲ. ನಾನು ಅನೇಕ ಬಾರಿ ರೈತರ ರೇಟ್ಗಾಗಿ ಎಸ್ ಎನ್ ಎಫ್ ಸೂತ್ರ ಮತ್ತು ಕೆಲವ್ರಿಗೆ ಜಿಡ್ಡು ಅಂದ್ರೆ ಏನು ಗೊತ್ತಿಲ್ಲ, ಎಸ್ ಎನ್ ಎಫ್ ಅಂದ್ರೆ ಏನು ಗೊತ್ತಿಲ್ಲ, ಆದರೂ ಡೈರೆಕ್ಟರ್ಗಳಾಗಬೇಕು ಅಂತಾರೆ. ಈ ಎಸ್ ಎನ್ ಎಫ್ ಸೂತ್ರ ಮತ್ತು ಈ ಜಿಡ್ಡು ಸೂತ್ರ ಏನಿದೆ ಇದು ಸರಿ ಇಲ್ಲ ಅಂತೇಳಿ, ಮತ್ತೆ ರೈತರಿಗೆ ರೇಟ್ಗಳನ್ನ ಕಡಿಮೆ ಮಾಡಿದಾಗ ಅನೇಕ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಗುರುಗಳಾದಂಥ ಆರ್ ವೆಂಕಟರಾಮಯ್ಯನವರ ಒಂದು ನೇತೃತ್ವದಲ್ಲಿ, ಬಾಗೇಪಲ್ಲಿ ಶಾಸಕರಾಗಿದ್ದಂಥ ಶ್ರೀರಾಮ್ ರೆಡ್ಡಿ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಹತ್ತು ಸಾವಿರ ಜನ ಸೇರಿ ಗೋಲಿಬಾರಾದಂಥ ಪ್ರಸಂಗ ಇದೆ. ಆಗಲೂ ಕೂಡ ನಾನು ಅದರಲ್ಲಿ ಭಾಗವಹಿಸಿದ್ದೆ ತೊಂಬತ್ಮೂರರಲ್ಲಿ. ನಂತರ ಎರಡು ಸಾವಿರ ಇಸ್ವಿನಲ್ಲಿ ಕೂಡ ಭಾಗವಹಿಸಿದ್ದೆ. ಇದೆಲ್ಲ ಈಗಾಗಲೇ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ. ಏಕಾಏಕಿ ಇದ್ದಕ್ಕಿದ್ದಂಗೆ ನಾನು ಡೈರೆಕ್ಟರಾಗಿ ಬಂದವನಲ್ಲ. ರೈತರ ಕಷ್ಟ ಸುಖ, ರೈತರ ತೊಂದರೆಗಳು ಇವನ್ನೆಲ್ಲ ನೋ ಹತ್ತಿರದಿಂದ ನೋಡ್ಕೊಂಡು ಬಂದಿರೋನು. ರೈತರದ ಅನೇಕವಾದಂಥ ನನ್ನ ಹತ್ರ ಸಹಾಯ ತಗೊಳ್ದೇ ಇರ್ತಕ್ಕಂಥವ್ರು ಯಾರೂ ಇಲ್ಲ. ಎಲ್ಲ ಸಹಾಯ ತಗೊಂಡ್ರು, ಆದರೆ ಬೆನ್ನಿಗೆ ಚೂರಿ ಹಾಕಿದ್ರು. ಮಿನಿಮಮ್ ಕನಿಷ್ಠ ಐವತ್ತು ಅರವತ್ತು ಮತಗಳ ಮೇಲೆ ಬರುತ್ತೆ ಅಂದ್ಕೊಂಡೆ. ಯಾಕೆಂದರೆ ನಾನು ಮಾಡಿದೆ, ಯಾಕೆ ನನ್ನ ಮುಖ ನೋಡಿ ನೋಡಿ ಸಾಕಾಗಿದ್ದೀನ ಪಾಪ, ಗೊತ್ತಾಗಲಿಲ್ಲ. ಅಯ್ಯೋ ಈ ನಲ್ಮಗ ಎನ್ನಾಳ್ರ ಸೂಸೆದೆ ಫೋನ್ ಯಾವ್ದನ್ನ ತೆಲ್ಮಗಮ್ ತೆಸ್ತಾಮು ಅಂತೇಳಿ ಏನನ್ನ ಮನಸ್ಸು ಮಾಡಿದ್ರೇನೋ ಗೊತ್ತಿಲ್ಲ. ಆದರೆ ಆ ದೇವ್ರ ಕೈ ಬಿಡಲಿಲ್ಲ. ಅಧ್ಯಕ್ಷಗಳು ಡೆಲಿಗೇಟ್ಸು ಕೈ ಬಿಟ್ಟು ಹೋದ್ರು ಕೂಡ ಆ ದೇವ್ರ ಕೈ ಬಿಡದೆ ನನ್ನನ್ನು ಗೆಲ್ಲಿಸ್ಕೊಂಡು ಬಂದ್ರು. ಇದು ನಾನು ನಮ್ಮ ಅಧ್ಯಕ್ಷಗಳಲ್ಲಿ ಕಾರ್ಯದರ್ಶಿಗಳಲ್ಲಿ ಒಂದೇ ಒಂದು ಮನವಿ ನಂದೇನು ಅಂತಂದರೆ, ನೀವು ಯಾರಿಗಾದ್ರೂ ಮಾಡಿ, ಯಾವ ವ್ಯಕ್ತಿಗಾದ್ರೂ ಮಾಡಿ, ಧೈರ್ಯವಾಗಿ ನಾನು ಇವನಿಗೆ ಮಾಡೋದು ಅಂತೇಳಿ ಅವತ್ತು ನಿಮ್ಮನ್ನು ಒಪ್ಕೊಳ್ತೀನಿ. వాడొస్తే వాని దగ్గర తీసుకునేది, ఈడొస్తే ఈయన దగ్గర తీసుకునేది, ఈడొస్తే ఈయన దగ్గర తీసుకునేది, ಏನ್ರಿ ಅವತಾರ? ಧೈರ್ಯವಾಗಿ ಹೇಳಿ, ಬೇಡ ನಾನು ಒಬ್ಬನ ಹತ್ರನೇ ತಗೊಳ್ತೀನಿ, ಒಬ್ಬರಿಗೆ ಓಟ್ ಹಾಕ್ತೀನಿ. ಓಹ್, ಬೆಳಗ್ಗೆ ಒಂದು ನಾಟಕ, ಸಾಯಂಕಾಲ ಈಗ ನಾನು ನಾಟಕ ಆಡಿದ್ರೆ ನನಗೂ ಬರೋದು ನಾಟಕ ಆಡಿ ತೋರಿಸ್ಲಾ?
ನನಗೂ ಬರುತ್ತೆ ನಾಟಕ ಆಡೋದು, ತೋರಿಸಿ ಅಂದರೆ ನಾಟಕ ಆಡಿ ತೋರಿಸ್ತೀನಿ. ಈಗ ಅಧಿಕಾರ ನನ್ನ ಕೈಯಲ್ಲಿದೆ, ಆದರೆ ಅಂಥ ಕಚಡ ಕೆಲಸ ನಾನು ಮಾಡೋಕ್ಕೆ ಹೋಗಲ್ಲ. ಯಾಕೆ ಅಂದರೆ ರೈತರ ಸಂಸ್ಥೆ ಇದು, ಯಾರು ಅಧ್ಯಕ್ಷರಾಗಿದ್ರೋ ಅವ್ರ ಸಂಸ್ಥೆ ಅಲ್ಲ ಅದು, ರೈತರ ಸಂಸ್ಥೆ. ಅಧ್ಯಕ್ಷರು ಕ್ಷಣಿಕ, ಬದಲಾವಣೆ ಆಗ್ತಾರೆ, ಇನ್ನೊಬ್ಬರು ಬರ್ತಾರೆ. ಅದರಿಂದ ತಾವು ದಯವಿಟ್ಟು ತಿಳ್ಕೋಬೇಕು. ಇಪ್ಪತ್ತೈದರವರೆಗೂ ನಮಗೆ ಕೊಟ್ರಿ ಕಷ್ಟ ಕಷ್ಟ ಅಂತಂದರೆ ನೀವು ಡೈರೆಕ್ಟಾಗಿ ನಿನಗೆ ಹಾಕಲ್ಲಪ್ಪ ಅಂತ ಹೇಳ್ಬಿಡಿ, ಸಂತೋಷವಾಗಿ ನಮಸ್ಕಾರ ಸರ್, thank you ಅಂತ ಹೊರ್ಟೋಗ್ತೀವಿ. ಓಹೋ, ಬೆಳಗ್ಗೆ ಒಂದು ಕಡೆ, ಮಧ್ಯಾಹ್ನ ಒಂದು ಕಡೆ, ಸಾಯಂಕಾಲ ಒಂದು ಕಡೆ. ದಯವಿಟ್ಟು ರೈತರು ಅನ್ನೋ ಒಂದು ಪದಕ್ಕೆ ಅವಮಾನ ಮಾಡಬೇಡಿ, ರೈತರು ಅನ್ನೋ ಪದಕ್ಕೆ ಅವಮಾನ ಮಾಡಬೇಡಿ. ನೀವು ಒಂದು ಕಡೆ ತಗೊಳ್ಳಿ, ಸಂತೋಷ ಆಗ್ತದೆ. ಹೌದು, ಒಂದು ಕಡೆ ಇದ್ದೀನಿ, ಒಂದು ಕಡೆ ನಾನು ಗಟ್ಟಿಯಾಗಿದ್ದೀನಿ, ನಾನು ಪಕ್ಷದ ಕಡೆ, ನಮ್ಮ ಪಕ್ಷದ ಕ್ಷೇತ್ರಕ್ಕೆ ಹಾಕ್ಬೇಕು ಅಂತೀರ, ಪಕ್ಷೇತರಕ್ಕೆ ಏ ಇಲ್ಲ ನಾನು ಪಕ್ಷೇತರಕ್ಕೆ ಹಾಕೋದು ಅಂತೇಳಿ ನಾನು ಒಪ್ಕೊಳ್ತೀನಿ. ಏ it's good, ಒಳ್ಳೇದು, ನೀವು ಹಂಗೆ ಮಾಡಿ ಅಂತ ಹೇಳ್ತೀವಿ. ನೀವು ಯಾವುದಕ್ಕೆ ಜೆ ಡಿ ಎಸ್ಗೆ ಹಾಕಿ, ಒಂದಕ್ಕೆ ಹಾಕಿ. ದಯವಿಟ್ಟು ಇದನ್ನು ಮಾತ್ರ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಮುಳಬಾಗಲ್ ತಾಲೂಕಿಗೆ ಒಂದು ಒಳ್ಳೆಯ ಹೆಸರಿದೆ, ಆ ಹೆಸರನ್ನು ನಾವು ಮುಂದುವರಿಸ್ಕೊಂಡು ಹೋಗ್ಬೇಕಾಗ್ತದೆ. ಎಂಥ ವ್ಯಕ್ತಿಗಳಿದ್ರು, ಆಲಂಗೂರು ಶ್ರೀನಿವಾಸ್ ಅವರು, ಆ ಮತ್ತೆ ಮಂಡಿಕಲ್ ವೆಂಕಟೇಶ್ ಅವರು, ಬೀರೇಗೌಡರು, ಆರ್ ವೆಂಕಟರಾಮಯ್ಯನವರು, ಇವರೆಲ್ಲ ಕೂಡ ಇವತ್ತಿನ ದಿವಸ ನಮಗೆ ಮಾದರಿ ಆಗಿದ್ದಾರೆ. ನಾನೊಂದನ್ನ ಸ್ವಲ್ಪ ಮರೆತೆ. ಇವತ್ತು ಏನಾದರೂ ನಾವು ಈ ಒಂದು ಸ್ಥಾನದಲ್ಲಿ ನಾನಾಗಲಿ, ನಮ್ಮ ರಘುಪತಿ ರೆಡ್ಡಿ ಅವರಾಗಲಿ, ನಮ್ಮ ಸಾಮೇಗೌಡರಾಗಲಿ ಈ ಸ್ಥಾನದಲ್ಲಿ ನಿಂತು ಗೆಲ್ಲಬೇಕಾದ್ರೆ ನಮ್ಮ ಶಾಸಕರಾದಂಥ ಶ್ರೀ ಮಂಜುನಾಥ್ರ ಸಮೃದ್ಧಿ ಮಂಜುನಾಥ್ರವರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಇದು ನಿಜಕ್ಕೂ ಕೂಡ ಬಹಳ ಅಪಾರ. ಅವರಿಲ್ಲದೆ ಇದ್ರೆ ಇವತ್ತು ನಾವು ಗೆಲ್ತಾ ಇರಲಿಲ್ಲ. ಅಷ್ಟು ಗೋ ಇದನ್ನ ಕಷ್ಟ ತಗೊಂಡಿದ್ದಾರೆ, ಅಷ್ಟು ನೋವನ್ನು ಉಂಡಿದ್ದಾರೆ. ನಾನೊಂದು ಘಂಟಾಘೋಷವಾಗಿ ಹೇಳ್ತೀನಿ, ಆತನಷ್ಟು ಖರ್ಚು ಮಾಡಿ ನಮ್ಮ ತಾಲೂಕಿಗೆ ಖರ್ಚು ಮಾಡುವಂಥ ವ್ಯಕ್ತಿ ಇದುವರೆಗೂ ಇಲ್ಲ, ಇನ್ನು ಮುಂದೆ ಕೂಡ ಬರೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.
ಮತ್ತೆ ಸ್ವಲ್ಪ ಮುಂಗೋಪ ಇರ್ಬೋದು, ಸ್ವಲ್ಪ ಮುಂಗೋಪ ಇದ್ರೂ ಕೂಡ ಅದರಿಂದ ಯಾವುದೇ ರೀತಿಯಾದಂಥ ಬೇರೆ ಯೋಚನೆಗಳೇ ಇರೋದಿಲ್ಲ. ಆತನಿಗೆ ತಾಲೂಕನ್ನು ಯಾವುದೇ ರೀತಿಯಾಗಿ ನಾವು ಅಭಿವೃದ್ಧಿ ಮಾಡಬೇಕು, ಆತನಿಗೆ ಆಸ್ಪದ ಕೊಡ್ತಾ ಇಲ್ಲ ಸರ್ಕಾರ, ಆತನಿಗೆ ಯಾವುದೇ ರೀತಿಯಾದಂಥ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ ಸರ್ಕಾರ. ಆದರೂ ಕೂಡ ತನ್ನ ಸ್ವಂತ ಹಣದಿಂದ, ತನ್ನ ಸ್ವಂತ ಹಣ ಬಲದಿಂದ ಇವತ್ತು ಎಲ್ರಿಗೂ ಕೂಡ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಶಾಸಕರು. ಮುಂದಿನ ದಿನಗಳಲ್ಲಿ ಅಷ್ಟೇ, ನಾನು ನಿಮ್ಮೆಲ್ಲ ಸ್ನೇಹಿತರಲ್ಲಿ, ಕಾಂಗ್ರೆಸ್ ಸ್ನೇಹಿತರು ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಬಹಳಷ್ಟು ಜನ ನಮ್ಮ ಜೆ ಡಿ ಎಸ್ ಪಕ್ಷದ ಕಟ್ಟಾಳುಗಳಿದ್ದೀರಿ ಇಲ್ಲಿ. ಏನು ಹತ್ರದಲ್ಲೇ Z P T P S ಬರೋದು ಒಂದು ಇದು ಇದಿದೆ, ಚಾನ್ಸಸ್ ಇದೆ. ನೀವೆಲ್ಲರೂ ಕೂಡ ನಾನು ನಾನೇ ಮುಖಂಡರು ನಾನೇ ಮುಖಂಡರು ಅನ್ನೋ ರೀತಿಯಲ್ಲಿ ತಾವು ಝಡ್ ಪಿ ಮತ್ತು ಟಿ ಪಿ ಎಸ್ ಅನ್ನ ಗೆಲ್ಲಿಸ್ಕೊಂಡ್ರೆ ನಮ್ಮ ಎಲ್ಲ ಒಂದು ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಆ ಅನುಕೂಲಗಳನ್ನ ನಾವು ಮಾಡ್ಕೊಳ್ಳೋಣ ನಂತರ. ಈಗ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರನ್ನಾಗಿ ನಮ್ಮ ರಘುಪತಿ ರೆಡ್ಡಿ ಅವ್ರನ್ನ ಮಾಡಿದ್ರಿ. ರಘುಪತಿ ರೆಡ್ಡಿ ಅವರು ಈಗ ಎಷ್ಟು ಬೇಕೋ ನೀವು ತ ಎಷ್ಟು ಬೇಕೋ ಅಂತ ಕೊಡೋಕ್ಕಾಗ್ತದೆ ಇಲ್ಲ ಗೊತ್ತಿಲ್ಲ, ಆದರೆ ಆದರೆ ಸಾಲವನ್ನು ನೀಡುವಂಥ ಕಾರ್ಯಕ್ರಮಗಳನ್ನು ನಮ್ಮ ರಘುಪತಿ ರೆಡ್ಡಿ ಅವರು ಡೆಫಿನೆಟ್ ಆಗಿ ಮಾಡ್ತಾರೆ. ಯಾರ್ಯಾರಿಗೆ ಅನುಕೂಲ ಬೇಕೋ, ಆರ್ಥಿಕ ಸೌಲಭ್ಯ ಬೇಕೋ ಅದನ್ನು ಮಾಡೋದಕ್ಕೆ ನಮ್ಮ ರಘುಪತಿ ರೆಡ್ಡಿ ಅವರು ಮಾಡ್ತಾರೆ. ಹಾಲು ಉತ್ಪಾದನೆ ಇದು ಕಾರ್ಯಕ್ರಮದಲ್ಲಿ ಮತ್ತು ನಮ್ಮ ಒಕ್ಕೂಟದಿಂದ ಬಂದಂಥ ಕಾರ್ಯಕ್ರಮಗಳಲ್ಲಿ ನಾನಾಗಲಿ ನಮ್ಮ ಸಾಮೇಗೌಡರಾಗಲಿ ಎಲ್ಲ ರೀತಿಯ ಅನುಕೂಲಗಳನ್ನು ಕೂಡ ತಮ್ಗೆ ಮಾಡೋದಕ್ಕೆ ಸದಾ ಸಿದ್ಧ ಇದ್ದೀವಿ. ನಮಗೇನೇನು ಬೇರೆ ಇದರಲ್ಲಿ ಏನು ಮಾಡಬೇಕು ಅಂತೇನಿಲ್ಲ ನಮಗೆ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನು ಕೇಳ್ಕೊಳ್ಳೋದು ಒಂದೇ, ಕಾರ್ಯದರ್ಶಿಗಳಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಒಳ್ಳೆ ಹಾಲನ್ನು ಸಂಗ್ರಹಿಸ್ರಿ, ಗುಣಮಟ್ಟದ ಹಾಲನ್ನು ಸಂಗ್ರಹಿಸ್ರಿ. ನೀವು ಗುಣಮಟ್ಟದ ಹಾಲನ್ನು ಸಂಗ್ರಹಿಸಿ ಒಕ್ಕೂಟಕ್ಕೆ ಕಳಿಸಿದ್ರೆ ಒಕ್ಕೂಟ ಸದೃಢವಾಗಿ ಬೆಳೀತದೆ. ನಿಮಗೆ ಒಳ್ಳೆ ರೇಟನ್ನು ಕೂಡ ಕೊಡಿಸೋದಕ್ಕೆ ನಾನು ಸಾಮೇಗೌಡರು ಕೂಡ ಶತಾಯಗತಾಯ ಪ್ರಯತ್ನ ಪಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಹಾಲು ಒಕ್ಕೂಟ ಅತಿ ವಿಜೃಂಭಿಸಲಿದೆ. ಯಾಕೆಂದರೆ ಈಗಾಗಲೇ ಸೋಲಾರ್ ಘಟಕನ ನಿರ್ಮಿಸಿದ್ದೀವಿ. ಇದರಿಂದ ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಮಿಗ್ತದೆ. ಎರಡು ಕೋಟಿ ರೂಪಾಯಿ ಅಂದರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಕೋಟಿ ಮಿಗ್ತದೆ. ಆ ಇಪ್ಪತ್ನಾಲ್ಕು ಕೋಟಿ ಕೂಡ ನಿಮಗೆ ರೇಟನ್ನು ಕೊಡುವಂಥ ಒಂದು ಸಂದರ್ಭ ಬರ್ತದೆ.
ಹಾಗೆಯೇ ಹಾಲು ಕೂಡ ಜಾಸ್ತಿ ಮಾಡಿದ್ರೆ ಒಳ್ಳೆ ರೇ ಇದು ಬರ್ತದೆ. ನಮ್ಮ ಹಾಲಿಗೆ ಏನಿದೆ ಏಳುವರೆ ಲಕ್ಷ, ಏಳು ಮುಕ್ಕಾಲು ಲಕ್ಷ ಇದನ್ನು ಅದನ್ನು ಕೂಡ ನಾವು ಮಾಡೋ ನಿಟ್ಟಿನಲ್ಲಿ ರೇಟ್ ಅಂತೂ ಜಾಸ್ತಿ ಮಾಡೋದಕ್ಕೆ ಸದಾ ಪ್ರಯತ್ನ ಪಡ್ತೀನಿ ಬಂಧುಗಳೇ. ಹಾಗೆಯೇ ನಮ್ಮ ಕಾರ್ಯದರ್ಶಿಗಳು ಇದೊಂದು ಗೂಬೆ ಕೂಡಿಸಿದ್ರು ನನ್ನ ಮೇಲೆ, ಮಾನ್ಯ ನಂಜೇಗೌಡರು, ನಿಮ್ಮ ತಾಲೂಕಿನ ನಿರ್ದೇಶಕರು ಹೇಳಿ ಕಡಿಮೆ ಮಾಡಿಸ್ಬಿಟ್ರು ಮೂರು ಲಕ್ಷ ಮೂರು ಲಕ್ಷ ಅಂತ. ಆಗಿನ ಆರ್ಥಿಕ ಪರಿಸ್ಥಿತಿ ಹದಿನಾರು ಕೋಟಿ ನಷ್ಟದಲ್ಲಿತ್ತು ಯೂನಿಯನ್ನು. ಅಂಥ ಒಂದು ಸಂದರ್ಭದಲ್ಲಿ ಈ ನಿರ್ಧಾರ ತಗೊಂಡಿದ್ರೆ, ಎರಡೂ ಒಕ್ಕೂಟದ ತೀರ್ಮಾನಗಳಿಗೆ ಬದ್ಧರಾಗಿದ್ದಿದ್ರೆ ಸುಮಾರು ನಾಲ್ಕೈದು ಕೋಟಿ ಬೇಕಾಗಿತ್ತು ಇದನ್ನು ಕ್ಲಿಯರ್ ಮಾಡಬೇಕಾದ್ರೆ. ಹಾಗಾಗಿ ಆ ಸಂದರ್ಭದಲ್ಲಿ ಇದು ಎಲ್ಲರ ತೀರ್ಮಾನ ಆಗಿತ್ತು. ಆದರೆ ಮಾನ್ಯ ನಂಜೇಗೌಡರು ನಾಗರಾಜ್ ಒಬ್ಬನು ವಿರೋಧ ಮಾಡ್ದ ಅಂತ ಹೇಳ್ಬಿಟ್ಟ. ನಂತರ ನಾನು ಕೇಳಿದ್ರೆ ಇಲ್ಲಪ್ಪ ನಾನು ಹಂಗೆ ಹೇಳಿಲ್ಲ ಅಂತ. ಇದು ಅವರ ವೈಖರಿ. ಈಗಾಗಲೇ ನಮ್ಮ ಸ್ನೇಹಿತರು ಕೇಳ್ತಾ ಇದ್ದಾರೆ, ಐದು ಲಕ್ಷ ಮಾಡೋದಕ್ಕೆ ನಾನು ಈಗಾಗಲೇ ನಿಮ್ಮ ಮುಖಂಡರಾದಂಥ ಗೋಪಾಲ್ ಅವ್ರಿಗೆ ಹೇಳಿದ್ದೀನಿ, ಯಾರು ಅಧ್ಯಕ್ಷರಾದರೆ ತಕ್ಷಣವೇ ಒಂದು ರೆಪ್ರೆಸೆಂಟೇಷನ್ ಕೊಡಿ, ನಾನು ಐದು ಲಕ್ಷ ಮಾಡೋದಕ್ಕೆ ನಾನೇ ಖುದ್ದಾಗಿ ಆಸಕ್ತಿ ವಹಿಸಿ ಅದನ್ನು ಮಾಡಿಸ್ತೀನಿ ಅಂತೇಳಿ. ಏನು ನಾವಿಬ್ಬರೂ ಕೂಡ ಏನು ಜೋಡೆತ್ತುಗಳಾಗಿ ಕೆಲಸ ಮಾಡ್ತಾ ಈ ಕ್ಯಾಂಪ್ ಆಫೀಸು ಮತ್ತು ಮುಳಬಾಗಲ್ ತಾಲೂಕಿನ ಹಾಲಿನ ಶಿಬಿರ ಕಚೇರಿ ಮುಖಾಂತರ ಎಲ್ಲ ಸೌಲಭ್ಯಗಳನ್ನು ತಮಗೆ ನೀಡ್ತೀವಿ, ತಮಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.